ಡಿಕ್ಲೇರ್ ಎಂದು ಘೋಷಿಸುವುದು. ಡಿಕ್ಲೇರ್ ಎಂದು ಘೋಷಿಸುವುದು. 4, ಅಂಪೈರ್ ನಿರ್ಧಾರಕ್ಕೆ ಎದುರು ಮಾತನಾಡಬಾರದು. ಅಂಪೈರ್ನ ನಿರ್ಣಯವೇ ಅಂತಿಮ ನಿರ್ಣಯ. 5, ನಾಯಕ ಅಥವಾ ಉಪನಾಯಕ ಬಿಟ್ಟು ಉಳಿದ ಆಟಗಾರರು ಮಾತನಾಡುವಂತಿಲ್ಲ. 6, ಎಲ್ಲ ಆಟಗಾರರು ಆಟ ಪ್ರಾರಂಭವಾಗುವುದಕ್ಕಿಂತ ಅರ್ಧ ಗಂಟೆ ಮೊದಲೇ ಬರುವುದು. 8.
ಏಳು ಮಿಸ್ ಆತು ಸರ್.
ಏಳು, ಏಳು ಇಲ್ಲ ನಾಯಕ. ಮತ್ತು ಯಾರೂ ಕೂಡ ಪಿಚ್ ಒಳಗೆ ಓಡಾಡುವಂತಿಲ್ಲ. ಪಿಚ್ ಬಿಟ್ಟು ಹೊರಗಡೆ ಸೆಲೆಬ್ರೇಷನ್ ಮಾಡುವುದು, ಅಂದರೆ ವಿಕೆಟ್ ಆದ ತಕ್ಷಣ. 9, ಯಾವುದೇ ತಂಡಗಳು ಟೈ ಆದಲ್ಲಿ ಸೆಮಿಫೈನಲ್ನ ಮ್ಯಾಚ್ ಆಡಿಸಲಾಗುವುದು. ಇನ್ನು 10, ಯಾವುದೇ ತಂಡದ ಆಟಗಾರರು ನಡೆದಾಗಲೂ ಎಲ್ಲ ಆಟಗಾರರು ಬಂದು ಸಪೋರ್ಟ್ ಮಾಡುವುದು ಮತ್ತು ನಿಮ್ಮ ಸ್ನೇಹಿತರನ್ನು ಕರೆತರುವುದು. ಆಮೇಲೆ ಹೊರಗಿನವರು ನೋಡಲು ಬಂದಾಗೂ ನಾವುಗಳೇ ಜಗಳ ಮಾಡಿಕೊಳ್ಳದೆ ನಮ್ಮ ಕ್ಲಬ್ನ ಘನತೆಯನ್ನು ಎತ್ತಿ ಹಿಡಿಯುವುದು. ಇನ್ನು 11, ಯಾವುದೇ ಆಟಗಾರನ ಅಗ್ರೆಷನ್ನಿಂದ ನಮ್ಮ.